ಗೊತ್ತಿರೋದೇನೇ ಅದು ಸುಕನ್ಯೆಯ ಕತೆ ಸತಿ ಸುಕನ್ಯಾ ಅಂತ ಹಿಂದೆಲ್ಲ ಸಿಕ್ಕಾಪಟ್ಟೆ ಫೇಮಸ್ ಆಗಿ ಸಿನಿಮಾಗಳೆಲ್ಲ ಬರ್ತಾ ಇತ್ತು ಅಲ್ಲಿ ಅದನ್ನ ಬಳಸ್ಕೊಳ್ತಾ ಇದ್ದಿದ್ ರೀತಿ ಬೇರೆ ಸತಿ ಸುಕನ್ಯೆ ಸಿನಿಮಾದಲ್ಲಿ ಅಲ್ಲಿ ಕೊಡ್ತಾ ಇದ್ದಿದ್ದಂತ ಸಂದೇಶ ಬೇರೆ ಇಲ್ಲಿ ನಮ್ಮ ಋಗ್ವೇದ ಕೊಡೋ ಅಂತ ಸಂದೇಶ ಬೇರೆ ಅಲ್ಲಿ ಕೊಡೋದು ಗಂಡ ಏನೇ ಆಗಿದ್ರು ಅವಳು ಸತೀ ಶಿರೋಮಣಿಯಾಗಿ ಅವನಿಗೆ ಉಭಾ ಶುಭ ಅಂತ ಹೇಳ್ದೇನೆ ಎದುರಾದ್ರೆ ಬದುಕನ್ನು ನಡೆಸ್ಬೇಕು ಅನ್ನೋ ತರದಲ್ಲಿ ಪತಿವ್ರತೆಯರಿಗೆ ಅವಳು ಮಾದರಿ ಅನ್ನೋ ಹಾಗೆಲ್ಲ ಅಲ್ಲಿ ಪಿಕ್ಚರೈಸ್ ಮಾಡೋದು ಇಲ್ಲಿ ಅವಳು ಹಾಗೆ ನಡ್ಕೋತಾ ಆದ್ರೂ ಸಂದರ್ಭ ಏನು ಅನ್ನೋದನ್ನ ನಾವು ಮುಖ್ಯವಾಗಿ ನೋಡ್ಬೇಕಾಗತ್ತೆ ಈ ಸತಿ ಸುಕನ್ಯ ಸುಕನ್ಯಾ ಇವಳ ಇದು ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಸುಕನ್ಯಾ ಅನ್ನೋದಕ್ಕಿಂತ ಇವಳನ್ನ ಚವನ ಋಷಿಗಳ ಮರದೇವಳು ಹೆಂಡತಿ ಇವಳು ಚವನರಿಗೆ ಮುಪ್ಪನ್ನ ಕಳೆದು ಯೌವ್ವನವನ್ನ ಕೊಟ್ಟಿದ್ದು ಅಶ್ವಿನಿ ದೇವತೆಗಳು ಅಥವಾ ಅಶ್ವಿನಿ ಕುಮಾರರು ಅವರ ಪ್ರಶಂಸೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಅಶ್ವಿನಿ ಕುಮಾರರು ಯಾರ್ಯಾರಿಗೆ ಏನೇನೆಲ್ಲ ಸಹಾಯ ಮಾಡಿದ್ರು ಅಂತ ನಿನ್ನೆ ವಿಶ್ವನಾಳ ಕತೆ ಹೇಳಿದೆ ಇನ್ನು ಬೇರೆ ಬೇರೆ ಬೇಕಾದಷ್ಟು ಅಶ್ವಿನಿ ಕುಮಾರರಿಗೆ ಸಂಬಂಧಿಸಿದಂತ ಋಕ್ಕುಗಳು ಬರುತ್ತೆ ಯಾರ್ಯಾರಿಗೆ ಯಾವ್ಯಾವ ರೀತಿಯವರು ಆರೋಗ್ಯದ ಸಮಸ್ಯೆಯನ್ನ ಸರಿ ಮಾಡಿದ್ರು ಯಾರ್ಯಾರ ಯಾವ್ಯಾವ ತರದಲ್ಲಿ ಸಹಾಯ ಮಾಡಿದ್ರು ಇದೆಲ್ಲ ರುಕ್ಕುಗಳನ್ನ ಬೇಕಾದಷ್ಟು ಅವರು ಪಟ್ಟಿ ಮಾಡ್ತಾ ಹೋಗ್ತಾರೆ ಈ ಈ ಸಂದರ್ಭದಲ್ಲಿ ಬರೋದನ್ನುವೇ ಚವನ ಮಹರ್ಷಿಗಳಿಗೆ ಮುಪ್ಪನ್ನ ಕಳೆದಂತಹ ಅಶ್ವಿನಿ ದೇವತೆಗಳ ಸ್ತುತಿ ರೂಪವಾದಂತಹ ರುಕ್ಕುಗಳಿವೆ ಸೂಕ್ತಗಳು ಅದರಲ್ಲಿ ಸುಕನ್ಯೆಯದೆ ಮುಖ್ಯವಾದಂತ ಪಾತ್ರ ಸುಕನ್ಯೆಯ ಒಂದು ವ್ಯಕ್ತಿತ್ವ ಅವಳ ಗಟ್ಟಿತನ ಅವಳ ಒಂದು ಸಾಧು ವೃತ್ತ ಸಾಧು ವೃತ್ತ ಅಂದ್ರೆ ಕನ್ನಡ ಇದೇನೇ ಅಲ್ಲಿ ಕಾಣುವಂಥದ್ದು ಮತ್ತೆ ಬಹು ಜನರ ಹಿತಕ್ಕಾಗಿ ತನ್ನ ಸ್ವಂತದ ಹಿತವನ್ನ ಅಷ್ಟಾಗಿ ಲೆಕ್ಕಿಸದೆ ಬದುಕನ್ನ ಮಾಡಿದಂತಹ ಒಬ್ಬ ಸಾಧ್ವಿ ಹಾಗಾಗಿ ಅವಳನ್ನ ಸಾಧ್ವಿ ಸುಕನ್ಯಾ ಅಂತ ಬೇಕಾದ್ರೆ ನಾವು ಕರಿಬಹುದು ಅಂದ್ರೆ ಆ ತರದವರು ಇರ್ತಾರೆ ಒಬ್ಬಳು ರಾಜಕನ್ಯವ್ ಶರಿಯಾತಿ ಅನ್ನುವಂತ ರಾಜನ ಮಗಳವರು ಇದು ಋಗ್ವೇದದಲ್ಲಿ ಅನೇಕ ಕಡೆ ಈ ಚವನರ ಪ್ರಸಂಗ ಬಂತು ಅನೇಕರು ಕೂಡ ಎಲ್ಲೆಲ್ಲಿ ಅಂದ್ರೆ ಏಳನೇ ಮಂಡಲ ಐದನೇ ಮಂಡಲ ಪ್ರಥಮ ಮಂಡಲ ಹತ್ತನೇ ಮಂಡಲ ಬ್ರಾಹ್ಮಣದಲ್ಲಿ ಬರುತ್ತೆ ಭಾಗವತ ಮಹಾಭಾರತ ಎಲ್ಲ ಕಡೆ ಈ ಚವನ ಮತ್ತು ಸುಕನ್ಯೆಯ ಈ ಪ್ರಸಕ್ತಿ ಇರೋದಕ್ಕಿಂತ ಆಮೇಲೆ ಬೇರೆ ಬೇರೆ ಸ್ವಲ್ಪ ರೂಪಾಂತರವನ್ನ ಹೊಂದಿರೋದು ಇದೆ ಆ ಅದನ್ನು ನಾನು ಹೇಳ್ತೀನಿ ಆರೋಗ್ಯ ಮಾಡ್ಲಾಗಿರುತ್ತೆ ಹೌದಾ ಇದು ಅರ್ಧ ಆಗತ್ತಲ್ಲ ಅಂತ ನೋಡ್ತಾ ಇದ್ದೀನಿ ಅಷ್ಟೇ ಇದೊಂದು ಇನ್ನೊಂದು ಹತ್ತು ನಿಮಿಷ ಆಯ್ತಾ ಶುರು ಮಾಡಿದ್ದು ನೇಟಲ್ಲ ಹಾ ಎಲ್ಲ ಕಡೆ ಬರುತ್ತೆ ಒಟ್ನಲ್ಲಿ ಬೇಕಾದಷ್ಟು ಬದಲಾವಣೆ ಕೂಡ ಆಗಿದೆ ಇಲ್ಲಿ ನೋಡಿ ಆ ಈ ವೈದಿಕ ಚೌಕಟ್ಟಲ್ಲಿರುವಂತ ಕಥೆ ನಾನು ಹೇಳೋದು ಅಂದ್ರೆ ಶವನ ಮೃಗುವಂಶಕ್ಕೆ ಸೇರಿದವನು ಅವನ ತಾಯಿ ಅವಳ ಹೆಸರು ಪುಲೋಮೆ ಅಂತ ಒಬ್ಳು ಅಪ್ಸರಸ್ ಅವಳು ಪುನಾಮೆ ಗರ್ಭವತಿ ಆಗಿದ್ದಾಗ ಒಬ್ಬ ರಾಕ್ಷಸ ಅವಳನ್ನು ಬರ್ತಾನೆ ಅವಳು ಈ ಚವನನಿಗೆ ಗರ್ಭವತಿ ಆಗಿದ್ದಾಗ ಅವಳು ಜೋರಾಗಿ ಓಡ್ಬಿಡ್ತಾನೆ ಓಡ್ದಾಗ ಗರ್ಭಪಾತ ಆಗ್ತಾನೆ ಅಂದ್ರೆ ಅದು ಗರ್ಭಪಾತ ಆಗಿ ಅದು ಆಗ್ಲಿ ಸಾಕಷ್ಟು ಬೆಳೆದಿರುತ್ತೆ ಹಾಗೆ ಅದು ಚವನ ಅಂದ್ರೆ ಅದು ಕೆಳಗಡೆ ಬಿತ್ತು ಬೆಳೆದಂತ ಮಗು ಆಗಿದ್ರಿಂದ ನಮ್ಗೆ ಚವನ ಅಂತ ಹೆಸರಿಟ್ರು ಅಂತ ಬರುತ್ತೆ ಅಲ್ಲಿ ಕಥೆಯಲ್ಲಿ ಆಮೇಲೆ ನೋಡಿ ಚವನ ಅವನ ಏನ್ ಮಾಡ್ತಾನೆ ಅವನು ಬೆಳಿತಾನೆ ಸ್ವಲ್ಪ ಅವನು ಏನ್ ಹೇಳ್ಬೇಕು ಪೂರ್ತಿಯಾಗಿ ಗರ್ಭದಲ್ಲೇ ಬೆಳೆದವನಾಗಿಲ್ದೇ ಇದ್ರಿಂದ ಅವನ ಆಕಾರ ಎಲ್ಲ ಒಂಚೂರು ವೀಕ್ ಆಗಿರುತ್ತೆ ಆತರ ಅವನ್ ಸ್ವಲ್ಪ ದೊಡ್ಡವನ ಆದ್ಮೇಲೆ ಕಾಡಿಗೆ ಹೋಗಿ ತಪಸ್ಸು ಮಾಡ್ತಾ ಇರ್ತಾನೆ ಆ ಕಾಡಿಗೆ ಹೋಗಿ ತಪಸ್ ಮಾಡಿದ್ರೆ ಎಷ್ಟು ವರ್ಷ ತಪಸ್ ಮಾಡ್ತಾನೆ ಅಂದ್ರೆ ಕೂತ್ಕೊಂಡ್ ಕಡೆಯಿಂದ ಹೇಳೋದೇ ಇಲ್ಲ ಕೂತ್ಕೊಂಡ್ ಕಡೆಯಿಂದ ಹೇಳ್ದೆ ಹೇಳ್ದೆ ಹೇಗೆ ವಾಲ್ಮೀಕಿ ವಾಲ್ಮೀಕಿಗಳಿಗಾಗಿತ್ತೋ ಇವನಿಗೂ ಇವನ ಸುತ್ತ ಒಂದು ದೊಡ್ಡ ಮಣ್ಣಿನ ಗುಡ್ಡಲೇ ಬೆಳೆದ ಮಣ್ಣಿನ ಗುಡ್ಡೆ ಮಾತ್ರ ಅಲ್ಲ ಅದ್ರ ಮೇಲೆ ಗಿಡ ಗಂಟಿ ಅಲ್ಲೆಲ್ಲ ಹಕ್ಕಿ ಪಕ್ಷಿ ಎಲ್ಲ ಮನೆ ಮಾಡ್ಕೊಂಡು ಒಂದು ಇನ್ನೊಂದು ಪ್ರತಿ ಸೃಷ್ಟಿನೇ ಅನ್ನೋ ಹಾಗೆ ಅವನ ಸುತ್ತ ಅವನ ಆಕಾರದಲ್ಲೇ ಬೆಳೆದ್ಬಿಟಿ ಅದು ಹೆಚ್ಚು ಕಡಿಮೆ ಇದನ್ನ ನೋಡಿದ್ರೆ ಒಂದಿನ ಏನಾಗುತ್ತೆ ಆ ಪ್ರದೇಶದ ರಾಜ ಶರಿಯಾತಿ ಅಂತ ಹೇಳ್ಬಿಟ್ಟು ಅವನು ಅಲ್ಲಿ ಮಕ್ಕಳು ಪರಿವಾರ ಎಲ್ಲೂ ಕರ್ಕೊಂಡು ಬೇಟೆಗೆ ಅಂತ ಈ ಇವರು ಚವನ ಮಹರ್ಷಿಗಳು ತಪಸ್ ಮಾಡ್ತಿರುವಂತ ಜಾಗಕ್ಕೆ ಅವನು ಬರ್ತಾನೆ ಅವನ ಮಗಳಾದ ಸುಕರಿ ಅವಳು ಒಬ್ಬಳೇ ಮಗಳು ವೇದದಲ್ಲಿ ಬರೋದು ನಾಲ್ಕು ಸಾವಿರ ವೇದದಲ್ಲೋ ಭಾಗವತದಲ್ಲೋ ಎಲ್ಲ ಬರುತ್ತೆ ನಾಲ್ಕು ಸಾವಿರ ಜನ ಹೆಂಡತಿರು ಆದ್ರೆ ಈ ಒಬ್ಬಳೆ ಸುಖನ್ಯ ಒಬ್ಬಳೆ ಮಗಳು ಅಂತ ಇದನ್ನ ನಾನು ಹೇಳಿದ್ವಿ ಬೇಕಾದಷ್ಟು ಆಮೇಲೆ ಆಮೇಲೆ ಬದಲಾವಣೆಗಳಾಗ್ಬಿಟ್ಟಿದೆ ಈ ಕಥೆಯಲ್ಲಿ ಅಂತ ನಾ ವೇದದಲ್ಲಿ ಹೇಳೋದು ಅಂತಂದ್ರೆ ಸುಖನಿಯ ಒಬ್ಬಳೆ ಮಗಳಿರ್ತಾರೆ ಅವಳು ಬರ್ತಾಳೆ ಬಂದ್ರು ಆಟ ಆಡ್ತಾ ಆಡ್ತಾ ಅವಳು ಆ ಚವನ ಮಹರ್ಷಿಗಳು ಆ ಮಣ್ಣಿನ ಗುಡ್ಡೆ ಹತ್ರ ಹೋಗ್ತಾರೆ ಆ ಗುಡ್ಡೆ ಆಕಾರ ಅವ್ರಿಗೆ ವಿಚಿತ್ರ ಅಂತ ಅನ್ಸುತ್ತೆ ಅದು ಬಹುಶಃ ಮನುಷ್ಯನ ಆಕಾರದಲ್ಲೇ ಇತ್ತು ಅನ್ಸುತ್ತೆ ಒಬ್ಬ ತಪಸ್ಸಿಗೆ ಕುತ್ಕೊಂಡಾಗಿರುತ್ತಲ್ಲ ಆ ತರನೇ ಇತ್ತು ಅಂತ ಅನ್ಸತ್ತೆ ಒಳಗೆ ಏನಿದೆಯೋ ನೋಡ್ಬೇಕು ಅಂತ ಅನ್ಕೊಂಡು ಕುತೂಹಲದಿಂದ ಕಡ್ಡಿನ ಮಣ್ಣನ್ನ ಹೀಗೆ ಆಡಿಸ್ತಾ ಇರ್ತಾರೆ ಮಣ್ಣನ್ನ ಕೆದರದ್ ಏನಿರ್ಬೋದು ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅಲ್ಲಿ ಸ್ವಲ್ಪ ಓಪನ್ ಆದ್ಮೇಲೆ ಒಳಗಿಂದ ಎರಡು ಕಣ್ಣು ಫಳ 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 ಅಂತ ಹೊಳಿತಾ ಇದೆ ಆ ಹೊಳೀತಾ ಇರುವಂತ ಕಣ್ಣನ್ನ ನೋಡ್ಬಿಟ್ಟು ಅವ್ರ ಒಂಥರ ಆಶ್ಚರ್ಯ ಆಗ್ಬಿಡುತ್ತೆ ಗಾಬ್ರಿನೂ ನೋ ಆಗ್ಬಿಡುತ್ತೆ ಇದೇನಿದು ಈ ಕಣ್ ಇದ್ರೊಳಗಡೆ ಇಷ್ಟು ಪ್ರಕಾಶಮಾನವಾಗಿ ಹೊಳೆಯುವಂತ ಕಣ್ಣುಗಳಿವೆಯಲ್ಲ ಅಂತ ಹೇಳಿ ಅವಳು ಮತ್ತೂ ಏನ್ ಮಾಡ್ತಾಳೆ ಕುತೂಹಲ ಜಾಸ್ತಿಯಾಗಿ ಅದನ್ನ ಮತ್ತು ಕೆದಕ್ತಾನೆ ಕೆದಕಿದ್ರೆ ಪೂರ್ತಿಯಾಗಿ ಅದೆಲ್ಲ ಮಣ್ಣಿನ ಎಲ್ಲ ಹೋಗಿ ಒಳಗಡೆ ಈ ಚವನ ಋಷಿನ ನೋಡ್ತಾನೆ ಅವನು ಹಾಗೆ ಕೂತಿರ್ತಾನೆ ಪೂರ್ತಿಯಾಗಿ ನೋಡ್ಬಿಟ್ಟಿವೆ ಹೆದರಿಕೆ ಆಗ್ಬಿಡುತ್ತೆ ಮೊದಲು ಆಶ್ಚರ್ಯ ಆಮೇಲೆ ಹೆದರಿಕೆ ಆಗ್ಬರುತ್ತೆ ಆಮೇಲೆ ಓಡೋಟೋಗಿ ತಂದೆ ಹತ್ರ ಸೇರ್ಕೊಂಡ್ಬಿಡ್ತಾಳೆ ನಾವು ಕಂಡಿದ್ದನ್ನ ನೋಡಿದ್ದನ್ನ ಏನು ಹೇಳಕ್ ಬೇರೆ ಕಡೆ ಎಲ್ಲ ಕತೆಗಳು ಹೇಗೆ ಬೆಳೆದಿದೆ ಅಂದ್ರೆ ಅವಳು ಆ ಕಣ್ಣಿಗೆ ಕಡ್ಡಿನ ಚುಚ್ಚಿದ್ಲು ಆ ಚುಚ್ಚಿದಾಗ ಅವನಿಗೆ ಕುರುಡಾಯ್ತು ಇದೆಲ್ಲ ಕತೆ ಇದೆ ಆಮೇಲೆ ಅವನು ಇವಳನ್ನ ಇನ್ನೂ ಕತೆ ಹೇಗ್ ಬೆಳೆದಿದೆ ಅಂದ್ರೆ ಅವಳು ಆ ಕಣ್ಣ ಆ ತೂತಿಂದಾನೇ ಆ ಸುಖನಿಯ ನೋಡ್ಬಿಟ್ಟು ಅವಳು ಎಷ್ಟು ಚಲವೆಯಾಗಿದ್ಲು ಅಂದ್ರೆ ಅವಳ ಮೇಲೆ ಅವ್ಳಗ್ ಆಸೆ ಬಂದ್ಬಿಡ್ತು ಅವನ್ ಕರೆದ ಈ ತರ ಎಲ್ಲ ಅವಳು ಕೇಳಲಿಲ್ಲ ಈ ತರ ಎಲ್ಲ ಕೂಡ ಕಥೆಗಳು ಬೆಳೆದಿದೆ ಭಾಗವತದಲ್ಲಿ ಮಹಾಭಾರತದಲ್ಲಿ ಎಲ್ಲ ಮತ್ ನಾನು ವೇದದಲ್ಲಿ ಇರೋದಿಷ್ಟೇನೆ ಅವಳು ಹೊಸೋಗ್ತಾಳೆ ಆಮೇಲೆ ಅವನು ಸರಿಯಾಗಿ ಮನೆಗೆ ಊರಿಗೆ ಹೋಗ್ತಾನೆ ರಾಜ ಅವನು ಹೋದ್ರೆ ಅವ್ರ ಮನೆಯಲ್ಲಿ ಎಲ್ಲರಿಗೂ ಅವ್ರ ಪರಿವಾರದವ್ರಿಗೆಲ್ಲ ಒಂದು ವಿಚಿತ್ರವಾದ ಬೆಲೆ ಒಂಥರ ಭೂತ ಹೋಗ್ಕೋರ ನಾನು ಅವ್ರನ್ನ ಗುರುತಿಸ್ಬಾರ್ದು ಅವರು ಇವ್ರನ್ನ ಗುರುತಿಸ್ಬಾರ್ದು ಈ ತರ ಒಬ್ರನ್ನೊಬ್ರು ಐಡೆಂಟಿಫೈ ಮಾಡ್ತಾ ಇದ್ದೆ ಆ ರೀತಿಯಾದಂತ ಒಂದು ಬೆಲೆ ಎಲ್ಲರಿಗೂ ಭೂತ ಮೆಟ್ಕೊಂಡವ್ರ ಹಾಗೆ ಪಿಶಾಚಿಗಳು ಹಿಡ್ದೋರಾಗೆ ಬಿಹೇವ್ ಮಾಡ್ತಾ ಇರ್ತಾರೆ ಏನು ವ್ಯವಹಾರವೆಲ್ಲ ಏರ್ಪೇರಿ ಏನ್ ಏನ್ ಮಾಡೋದು ನೀನು ಮಂತ್ರಿನ ಕರೆದು ನೀನ್ ಮಂತ್ರಿ ಏನ್ ಮಾಡು ಅಂದ್ರೆ ನೀನ್ ರಾಜನ ಅಂತ ರಾಜನೇ ಗುರ್ತಿಸ್ತಾ ಇದ್ರೆ ಹೇಗೆ ರಾಜ್ಯ ಭಾರ ನಡಿಯೋದು ಅಡಿಗೆವನ್ನ ಕರೆದು ನೀನ್ ಅಡಿಗೆವನು ಅಡಿಗೆ ಮಾಡು ಅಂತಂದ್ರೆ ನಾನ್ ಅಡಿಗೆವನಲ್ಲ ಅಂತಂದ್ರೆ ಹೇಗಾಗದು ಈ ತರ ಒಂದು ವಿಚಿತ್ರವಾದ ಪರಿಸ್ಥಿತಿ ಬರುತ್ತೆ ಇಲ್ಲಿ ಬೇರೆ ಬೇರೆ ಕಥೆಗಳಲ್ಲಿ ಅವರ ಸೈನಿಕರಿಗೆಲ್ಲ ಮಲ ಮೂತ್ರ ಎಲ್ಲ ಕಟ್ಟಿ ಬಿಡ್ತು ಇದೆಲ್ಲ ತುಂಬಾ ಕಷ್ಟ ಆಯ್ತು ಅಂತೆಲ್ಲ ಕಥೆಗಳು ಬೆಳಕೊಂಡಿದೆ ಆತರ ಹೀಗೆ ಇಲ್ಲ ಆಗಿರುತ್ತೆ ಏನಿದು ರಾಜನಿಗೆ ಆಶ್ಚರ್ಯ ಯಾವ ತರ ಈ ತರ ಆಗಿದೆಯಲ್ಲ ಅಂತ ಹೇಳಿ ಅವನು ನೋಡ್ತಾನೆ ಆಮೇಲೆ ಸುಕನ್ಯೆ ಕಾಡಲ್ಲಿ ನಡೆದಿದ್ದನ್ನ ನೆನಪು ತಂದ್ಕೊಳ್ತಾರೆ ತಂದ್ಕೊಳ್ತಾರೆ ಅಂದ್ರೆ ನೆನಪು ಬರುತ್ತೆ ಅವ್ರಿಗೆ ಅಪ್ಪ ಈ ತರ ಹೋದಾಗ ಹೀಗೊಂದಾಯ್ತು ಅಲ್ಲೊಬ್ಬ ಋಷಿನ ಕಂಡೆ ಅವ್ನು ಸುತ್ತ ಇದ್ದಂತ ಮಣ್ಣಿನ ಗುಡ್ಡನ ನಾನು ಗುಡ್ಡನ ನಾನು ಕೆದಕ್ ಬಿಟ್ಟು ಅವನು ನೋಡ್ಬಿಟ್ಟೆ ಈ ತರ ಆಯಿತು ಅಂತ ಹೇಳ್ತಾನೆ ಓಹೋ ಇದೇ ಏನಾದ್ರೂ ಕಾರಣ ಆಗಿರ್ಬೋದು ಇಲ್ಲಿ ಆಗ್ತಿರುವಂತ ವಿಪರೀತಗಳಿಗೆ ಅನ್ಕೊಂಡು ಆ ಋಷಿ ಮುನಿಗಳ ಶಕ್ತಿ ಸಾಮರ್ಥ್ಯ ಅವರ ಅನುಗ್ರಹ ನಿಗ್ರಹ ಇದೆಲ್ಲ ತುಂಬಾ ಜೋರು ಹಾಗಾಗಿ ರಾಜ ಮತ್ತೆ ಸುಖನ ಕರ್ಕೊಂಡು ಹೋಗ್ತಾನೆ ಹೋದ್ರೆ ಆ ಋಷಿ ಅಲ್ಲೇ ಹಾಗೆ ಚವನ ತಪಶ್ಚರ್ಯನಲ್ಲೇ ಕೂತಿರ್ತಾನೆ ತಪಸ್ ಮಾಡ್ತಾನೆ ಕೂತಿರ್ತಾನೆ ನೋಡ್ತಾನೆ ಮೈಯೆಲ್ಲ ಬಡಕ್ ಮೂಳೆ ಮೂಳೆ ಬಿಟ್ಕೊಂಡಿದೆ ಚರ್ಮ ಎಲ್ಲ ಸುಕ್ಕು ಸುಕ್ಕಾಗ್ಬಿಟ್ಟಿದೆ ಅವ್ನಿ ಚಿಕ್ಕೋನು ವಯಸ್ಸಾಗಿಲ್ಲ ಆದ್ರೆ ವಯಸ್ಸಿಗೆ ಆಗದೇನೆ ಅವನಿಗೆ ಈ ಈ ರೀತಿಯಾದಂತ ಮುಪ್ಪಿನ ಲಕ್ಷಣಗಳೆಲ್ಲ ಅಲ್ಲಿ ಬಂದ್ಬಿಟ್ಟಿದೆ ಕಣ್ಣೆಲ್ಲ ಗುಣಿಬಿದ್ದಿದೆ ಹೀಗೆ ನೋಡಿದಾಗ ಅಂತ ಋಷಿನ ನಮಸ್ಕಾರ ಮಾಡ್ತಾನೆ ಆ ಅವಳು ನನ್ನ ಮಗಳು ನೋಡಪ್ಪ ಈ ತರ ತಪ್ಪು ಅಂದ್ಬಿಟ್ಟಿದ್ದಾಳೆ ನಿಮ್ಮ ನೀವು ಕೂತಿದ್ದಂತಹ ಇದನ್ನ ಕೆಡು ಬಿಟ್ಟಿದ್ದಾಳೆ ದಯವಿಟ್ಟು ನೀವು ಕ್ಷಮಿಸ್ಬೇಕು ನಮ್ಮ ಪರಿವಾರಕ್ಕೆ ಈ ತರ ಎಲ್ಲ ತೊಂದರೆ ಆಗಿದೆ ಅಂತೆಲ್ಲ ಆ ಹೇಳ್ದಾಗ ಕಣ್ಣು ಬಿಟ್ಬಿಟ್ಟು ಹೇಳ್ತಾರೆ ಅಪ್ಪ ನಿನ್ನ ಪರಿವಾರಕ್ಕಾಗಿರೋ ತೊಂದರೆಗೆ ನಾನ್ ಶಾಪ ಏನು ಕೊಟ್ಟಿಲ್ಲ ಶಾಪ ಕೊಟ್ಟಿದ್ದೆಲ್ಲ ಕಾರಣ ಅಲ್ಲ ನಾನ್ ನಿನ್ ಮಗಳ ಮೇಲೆ ಕಿಟ್ಟಗೂ ಹೇಳಲಿಲ್ಲ ಅವಳು ಹುಡುಗತನ ಮಾಡಿದ್ಲು ಹೊಟ್ಟು ಅಷ್ಟೇ ದಿನನೆ ಆದ್ರೆ ನನ್ನನ್ನ ಲೋಕಕ್ಕೆ ಕಾಣದೇ ಇರೋ ತರ ಭದ್ರವಾಗಿ ಮುಚ್ಚಿತ್ತು ಲೋಕದ ಯಾವ ಪ್ರಲೋಭನೆಯೂ ನನ್ನನ್ನ ಪ್ರಲೋಭಿಸ್ತಾ ಇರಲಿಲ್ಲ ನನ್ನನ್ನು ಆಕರ್ಷಿಸ್ತಾ ಇರಲಿಲ್ಲ ನಾನು ನನ್ನ ಪಾಡ್ದ ತಪಸ್ ಮಾಡಿಕೊಂಡು ಕೂತಿದ್ದೆ ಜೊತೆಗೆ ಅದು ನನ್ನ ತಪಸ್ಸಿಗೆ ಅನುಕೂಲ ಮಾಡಿತ್ತು ಮಣ್ಗುಡ್ಡೆ ಅದ್ರ ಮೇಲೆ ಆ ಮಣ್ಗುಡ್ಡೆ ಮೇಲೆ ಹಕ್ಕಿ ಪಕ್ಷಿಗಳು ಗಿಡಗಳು ಇವೆಲ್ಲ ಕೂಡ ಬೆಳಕೊಂಡು ಬೇರೆ ಜೀವಕ್ಕೂ ಆಶ್ರಯವಾಗಿತ್ತು ಆ ಅದನ್ನ ನಿನ್ನ ಮಗಳು ಕೆಡವಿ ಕೆಡವಿದ್ರಿಂದ ಬೇರೆ ಜೀವಗಳಿಗೆ ಆಶ್ರಯವಾಗಿದ್ದಂತಹ ನೆಲೆಯನ್ನ ಅವಳು ಹಾಳು ಮಾಡಿದ್ರು ಇದು ನಿನ್ನ ಪರಿವಾರಕ್ಕಾಗಿರೋ ತೊಂದರೆಗೆ ಕಾರಣ ನೀನು ರಾಜನಾದವನು ಎಲ್ಲರನ್ನೂ ಎಲ್ಲಾ ಜೀವಿಗಳನ್ನು ಕಾಡಲಿರುವಂಥದನ್ನು ನೀನು ಸರಿಯಾಗಿ ನೋಡ್ಕೋಬೇಕು ಅದಕ್ಕೆ ಈಗ ವಿರೋಧ ಬಂದಿದೆ ಹಾಗಾಗಿ ಹಾಗಾಗಿದೆ ಈ ತಪ್ಪಿಗೆ ಏನು ಪ್ರಾಯಶ್ಚಿತ್ತ ಅಂತ ಕೇಳಿದಾಗ ಏನಿಲ್ಲ ನಿನ್ನ ಮಗಳನ್ನ ನನಗೆ ಹೆಂಡತಿಯಾಗಿ ಮಾಡಿಕೊಡು ನಿನ್ ತಪ್ಪು ಪರಿಹಾರ ಆಗುತ್ತೆ ನಿನ್ನ ಪರಿವಾರಕ್ಕಾಗಿರೋ ತೊಂದರೆ ತಪ್ಪುತ್ತೆ ಅಂತ ಅವರು ಚಾಮನ ಹೇಳ್ತಾರೆ ಈಗ ತಪಸ್ಸು ನಿಂತೊಳ್ತು ಅವನು ಲೋಕದ ಕಣ್ಣಿಗೆ ಕಾಣದೇನೆ ಲೋಕದ ಆಕರ್ಷಣೆಗೆ ಬಲಿ ಬೀಳದೇನೆ ತಪಾಸೆ ಮಾಡ್ಬೇಕು ಅಂತ ಕೂತಿದ್ದನ್ನ ಇವಳು ಬಲವಂತವಾಗಿ ಲೋಕಮುಖವಾಗಿ ಮಾಡುದು ಲೋಕದಿಂದ ವಿಮುಖನಾಗಿದ್ರು ಲೋಕದ ಕಡೆಗೆ ತಿರುಗಿಸುದು ತಿರುಗಿಸಿದಾಗ ಈಗ ಲೌಕಿಕವಾಗಿ ನಡ್ಕೋಬೇಕು ಗೃಹಸ್ಥರಾಗಿ ಅವನು ಬಾಳವೆ ಮಾಡಬೇಕು ಅದಕ್ಕೆ ಬೇರೆ ಏನು ನಿನ್ ಮಗಳನ್ನೇ ಕೊಡು ಬೇರೆ ಯಾರು ಗೊತ್ತಿಲ್ಲ ಅವನಿಗೆ ಕೇಳ್ತಾನೆ ರಾಜನಿಗೆ ಸಿಕ್ಕಾಪಟ್ಟೆ ಚಿಂತೆ ಶುರುವ ಒಳ್ಳೆ ಆ ಗೊಂಬೆ ಇದ್ದ ಹಾಗೆ ನನ್ನ ಮಗಳು ಇಷ್ಟು ಚೆನ್ನಾಗಿದ್ದಾಳೆ ಯುವತಿ ಆಮೇಲೆ ರಾಜನ ಮಗಳು ಇವನ್ ನೋಡಿದ್ರೆ ಹೀಗೆ ಅಕಾಲದಲ್ಲಿ ಮುಪ್ಪು ಬಂದು ಹೀಗೆ ನೋಡಕ್ಕೆ ಅಸಖ್ಯ ಆಗ್ಬೇಕು ಆ ರೀತಿಯಾಗಿದ್ದಾನೆ ಇವನಿಗೆ ಹೇಗೆ ನನ್ನ ಮಗಳನ್ನ ಕೊಡೋದು ಅವನು ಕುರೂಪಿ ಇವಳು ಸುರೂಪಿ ಅವನು ಮುಪ್ಪಿನಿಂದ ಜರ್ಜರಿತನಾಗಿದ್ದಾನೆ ಇವಳು ಅಷ್ಟು ಚೆನ್ನಾಗಿ ಯವ್ವನದಿಂದ ನರ ಇದ್ದಾನೆ ಹೇಗೆ ತಾನೇ ಕೊಡೋದು ಜೋಡಿ ಸರಿ ಹೋಗುತ್ತಾ ಅಂತೆಲ್ಲ ತುಂಬಾ ಅವನು ಆ ಯೋಚನೆ ಮಾಡ್ತಾನೆ ಇಂತ ಮುದಿ ಬೇಗೆ ಹೇಗೆ ಒಪ್ಸೋದು ನನ್ನ ಮಗಳನ್ನ ಮುದ್ದಿನ ಮಗಳನ್ನ ಅಂತ ಅವ್ನ್ ಚಿಂತೆ ಮಾಡ್ತಾ ಇರ್ಬೇಕಾ ಇದ್ದಾಗ ಇಲ್ಲ ಇಲ್ಲ ಅವೆಲ್ಲ ಆಗಲ್ಲ ಅಂತ ಹೇಳ್ಬಿಡ್ಬೇಕು ಅಂತ ಹೊರಟಿದಾನೆ ಆಗ ನೋಡಿ ಸುಖನಿ ಅಪ್ಪ ನಮ್ಮ ಪರಿವಾರದ ಎಷ್ಟೋ ಜನಕ್ಕೆ ನನ್ನ ಈ ಕೆಲಸದಿಂದ ತೊಂದರೆ ಆಗಿದೆ ಅದನ್ನೇ ಋಷಿಗಳು ಹೇಳ್ತಾ ಇದ್ದಾರೆ ಹೀಗಿರ್ಬೇಕಾದ್ರೆ ಅವರ ಪರಿಹಾರವನ್ನ ಅಲ್ಲ ಅವರ ತೊಂದರೆಗಳನ್ನ ನಿವಾರಣೆ ಮಾಡೋಕೆ ಇದೊಂದೇ ಪರಿಹಾರ ಅಂತ ಹೇಳಿದ್ರೆ ಇದ್ರೆ ನನ್ನನ್ನು ವಜ್ರ ಮಾಡ್ಕೊಳ್ಳೋದೇ ಪರಿಹಾರ ಅಂತ ಇದ್ದ ಪಕ್ಷದಲ್ಲಿ ಇದು ನನ್ನ ಋಷಿ ಕೊಡು ಪರವಾಗಿಲ್ಲ ಲೋಕಕ್ಕೆ ಸಮಾಜಕ್ಕೆ ದೊಡ್ಡ ಇದಕ್ಕೆ ಒಡಿತಾಗತ್ತೆ ಅಂದ್ರೆ ಅದನ್ನ ನೀನು ಕೊಡು ಪರವಾಗಿಲ್ಲ ನನ್ನ ಹಳೆ ಬರ ಇದ್ದ ಹಾಗೆ ನಾನು ನೀನು ಯೋಚನೆ ಮಾಡಬೇಡ ರಾಜನಿಗೆ ತನ್ನ ಮಗಳ ಹಿತವನ್ನ ಬಳಸಿ ಪ್ರಜೆಗಳ ಹಿತವನ್ನ ಬಲಿ ಕೊಡಬಾರ್ದು ರಾಮನ ಆದರ್ಶವೂ ಇದೇ ಆಗಿದ್ದು ಹಿತ ಪರಿತ್ಯಾಗದ ಬಗ್ಗೆ ತುಂಬಾ ದೊಡ್ಡ ಪ್ರಶ್ನೆಗಳೆಲ್ಲ ಹೇಳುತ್ತಲ್ಲ ಇಲ್ಲಿ ಇದ್ದಿದ್ದು ಅದೇನೇನೆ ಇಲ್ಲಿ ಇವನು ಹೇಳ್ತೀರಾ ನೋಡಿ ಪ್ರಜೆಗಳ ಹಿತ ದೊಡ್ಡದು ನಾನು ಮಗಳಿಗೋಸ್ಕರ ಪ್ರಜೆಗಳ ಹಿತವನ್ನ ಬಲಿ ಕೊಟ್ಟ ರಾಜ ಅಂತ ಆಗಬಾರ್ದು ನೀನು ಕೊಡು ಆಯ್ತು ನೋಡು ಅದು ಧರ್ಮ ಅನ್ನ ಮತ್ತೆ ಇವನ್ ಏನಂದ್ರು ಋಷಿ ವಯಸ್ಸು ಇವನ ಆಕಾರ ಇವೆಲ್ಲ ನಾವು ಎಣಸ್ಬಾರ್ದು ಅವನ ಸಾತ್ವಿಕವಾದ ಜೀವನಕ್ಕೆ ನಾನು ನೆರವಾಗೋದಾದ್ರೆ ನನ್ನಿಂದ ಸಹಾಯ ಆಗೋದಾದ್ರೆ ಆಗ್ಲಿ ನೀನು ಕೊಡು ನನ್ನ ಹಳೇನ್ ಏನ್ ಬರ್ತಿದ್ಯೋ ಅದಾಗುತ್ತೆ ಅಂತ ಹೀಗೆ ಅವಳು ಗಟ್ಟಿಯಾಗಿ ನಿಂತ್ಕೋತಾಳೆ ತಂದೆಯ ತಂದೆಗೆ ಇಷ್ಟ ಇದೆ ಇದ್ರೂ ಆಮೇಲೆ ಮದ್ವೆ ಆಗುತ್ತೆ ವಲ್ಲದ ಮನಸ್ಸಿಂದನೇ ಕೊಡ್ತಾನೆ ಅಲ್ಲಿ ಅರಮನೆಯಲ್ಲಿ ಅವನ ಪರಿವಾರದವ್ರಿಗೆ ಆಗಿದ್ದು ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ ಈ ಕಡೆ ಸುಕನ್ಯೆ ಅವಳು ಮಾತಿನಂತೆ ಎಷ್ಟೋ ಸತಿ ಮದ್ವೆ ಒಪ್ಕೊಡುವಾಗ ನಿಜವಾದಂತ ಕಷ್ಟ ನಷ್ಟ ಏನು ಅಂತ ಗೊತ್ತಿರಲಿ ಮದ್ವೆಯ ಮದ್ವೆ ಆದ ಮೇಲೆ ಬಾಳ್ವೆ ರೀತಿ ಗೊತ್ತಿರಲ್ಲ ಏನೋ ಒಂದು ತಂದೆ ಬರುವಂತಕ್ಕೋ ತಂದೆಗೆ ಏನೋ ತೊಂದ್ರೆ ಹೆಣ್ಣು ನೋಡಿ ನೋಡಿ ಸಾಕಾಯ್ತು ತಂದೆಗೆ ಪಾಪ ಸಾಕಪ್ಪ ಏನು ಇದು ಒಪ್ಕೊಂಬಿಡೋಣ ಅಂತೆಲ್ಲ ಮದ್ವೆ ಆಗಿ ಆಮೇಲೆ ಅದನ್ನ ನಿಭಾಯಿಸಕ್ಕಾಗದೆ ಕಷ್ಟ ಪಡೋರು ಎಷ್ಟೋ ಜನನ ನಾವು ನೋಡಿದ್ದೀವಿ ಆದ್ರೆ ಇಲ್ಲಿ ಏನಾಗಿದೆ ಅವಳು ಒಂದು ಚೂರೂ ಕೂಡ ಬೇಜಾರು ಮಾಡ್ಕೊಳ್ಳಿಲ್ಲ ಸುಕನ್ಯೆ ಅನುಕೂಲಕರನಾಗೆ ಇರ್ತಾನೆ ಚವನ ಮಹರ್ಷಿ ಏನ್ ಮಾಡ್ತಾನೆ ತಾನು ಕೂತ್ಕೊಂಡಿ ಜಾಗದಿಂದ ಎದ್ದು ಸ್ವಲ್ಪ ದೂರ ಹೋಗಿ ಸರಸ್ವತಿ ನದಿ ತೀರ್ದಲ್ಲಿ ಒಂದು ಆಶ್ರಮ ಕಟ್ಕೊಂಡು ಚೆನ್ನಾಗಿ ಗೃಹಸ್ಥನಾಗಿ ಬದುಕ್ತಾ ಇರ್ತಾನೆ ಈ ಹುಡುಗಿ ಹೆಂಡತಿ ಅವನು ಮುಪ್ಪಡೆದಿರುವಂತ ಯುವಕ ಆದ್ರೂ ಕೂಡ ಅವರಿಬ್ರು ಮಧ್ಯೆ ಒಂದು ಅನುರಾಗ ಅನ್ನೋದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಸಂಸಾರ ಮಾಡ್ಕೊಂಡಿರ್ತಾರೆ ಹೀಗೆ ಬೇಕಾರೆ ಜೊತೆ ಅಶ್ವಿನಿ ದೇವತೆಗಳು ಅಲ್ಲಿಗೆ ಬರ್ತಾರೆ ಬಂದಾಗ ಸುಮ್ಮನೆ ಓಡಾಡ್ಕೊಂಡು ಆ ಅಶ್ವಿನಿ ದೇವತೆಗಳು ಈ ಸುಖಿಯನ್ನ ನೀಡ್ತಾ ಇರ್ತಾಳೆ ನೋಡ್ತಾರೆ ನೋಡಿದಾಗ ಅವ್ರಿಗೆ ತುಂಬಾ ಆಸೆ ಆಗುತ್ತೆ ಅವ್ರು ತುಂಬಾ ಚೆಲುಗಿ ಆಗಿರ್ತಾರೆ ಅವರು ಅಹ್ ಅವ್ಳನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ ಯಾರು ಏನು ಅಂತೆಲ್ಲ ತಿಳ್ಕೊಂಡು ಅವ್ರು ಹೇಳ್ತಾರೆ ಇಂಥ ಮುದಿಯನ್ ಜೊತೆ ಸಂಸಾರ ಮಾಡ್ತಾ ಇದೀಯಾ ಅವನನ್ನ ಬಿಟ್ಬಿಡು ನಮ್ಮ ಜೊತೆ ಬಾ ಅವರು ಚಿರಕುಮಾರ್ ಅಶ್ವಿನಿ ದೇವತೆಗಳು ಬಹಳ ಸುಂದರರಾಗಿರ್ತಾರೆ ಆ ಅಂತ ನನ್ನ ಜೊತೆ ಸಂಸಾರ ಬಾ ಅಂತಂದಾಗ ಅವಳು ಅದೆಲ್ಲ ಒಪ್ಪೋದಿಲ್ಲ ಇಲ್ಲ ಇಲ್ಲ ನಮ್ಮ ತಂದೆ ಧರ್ಮದಿಂದ ನನ್ನನ್ನು ಇವನಿಗೆ ಧಾರೆ ಹೇಳ್ಕೊಟ್ಟಿದ್ದಾನೆ ನಾನು ಇವ್ನ ಜೊತೆ ಬದುಕ್ಬೇಕಾದ್ರೆ ಧರ್ಮ ಅಂತ ಹೇಳ್ತೀನಿ ಮನೆಗೆ ಬಂದು ಚವನ ಮಹರ್ಷಿಗಳಿಗೆ ಈ ವಿಷಯನ ಹೇಳ್ತಾರೆ ಹೇಳಿದಾಗ ಚವನರಿಗೆ ಗೊತ್ತಾಗುತ್ತೆ ಯಶ್ವಿನಿ ದೇವತೆಗಳ ಹತ್ರ ಒಂದು ವೈದ್ಯಕೀಯದ ಮಂತ್ರದಂಡ ಇದೆ ಇವರ ಮನಸ್ಸು ಮಾಡಿದ್ರೆ ನನ್ನ ಮುಪ್ಪನ್ನ ಹೋಗಲಾಡಿಸ್ಬೋದು ಅಂತ ಹೇಳಿ ಮರುದಿನ ನೀ ಅವನನ್ನ ಭೇಟಿ ಮಾಡಿದ್ರೆ ನೀನು ಕೇಳು ಅವರನ್ನು ಈ ತರ ನಿಮಗೆ ನಮ್ಮ ನನ್ನ ಗಂಡನಿಗೆ ಮುಪ್ಪಿರ್ಬೋದು ಇರ್ಬೋದು ಆದ್ರೆ ನಿಮಗೆ ಯಜ್ಞದಲ್ಲಿ ಸೋಮಪಾನವನ್ನ ಅಹ್ ಅವಿರ್ಭಾಗವನ್ನ ಕೊಡಿಸುವಂತಹ ಶಕ್ತಿ ನನ್ಗೆ ನನಗಿದೆ ಅಂತ ಹೇಳುವುದಿಲ್ಲ ಈ ಅಶ್ವಿನಿ ದೇವತೆಗಳಿಗೆ ಯಜ್ಞದಲ್ಲಿ ಸೋಮದ ಭಾಗ ಕೊಡ್ತಾ ಇರಲ್ಲ ಯಾಕೆ ಅಂದ್ರೆ ಅವರು ವೈದ್ಯರಾಗಿರ್ತಾರೆ ದೇವತೆಗಳಿಗಿಂತ ಹೆಚ್ಚಾಗಿ ಭೂಲೋಕದಲ್ಲೇ ಓಡಾಡ್ಕೊಂಡು ಭೂಲೋಕದಲ್ಲಿ ಯಾರ್ಯಾರು ಏನೇನ್ಬೇಕೋ ಸಹಾಯ ಮಾಡ್ತಿರ್ತಾರೆ ಹಾಗಾಗಿ ಅವರಿಗೆ ನಿಮ್ಗೆ ಪಾವಿತ್ರ್ಯ ಕಡಿಮೆ ತುಂಬಾ ಭೂಲೋಕದ ಸಂಪರ್ಕ ಜಾಸ್ತಿ ಹಾಗಾಗಿ ನಿಮ್ಗೆ ದೇವತಾ ಗುಣವೇ ಕಡಿಮೆ ನಿಮ್ಗೆ ಯಜ್ಞದಲ್ಲಿ ಅವಿರ್ಭಾಗ ಇಲ್ಲ ಸೋಮದ ಭಾಗ ಇಲ್ಲ ಅಂತ ಅವ್ರಿಗೆ ನಿರಾಕರಣೆ ಮಾಡ್ಬಿಟ್ಟಿರ್ತಾರೆ ಅವ್ರನ್ನ ಹೊರಗಿತ್ ಇಟ್ಬಿಟ್ಟಿರ್ತಾರೆ ಅಶ್ವಿನಿ ದೇವತೆಗಳು ಅದಕ್ಕೆ ಗೊದಾಗ್ತಿರ್ತಾರೆ ಯಾವಾಗ ಚಮನಋಷಿಗಳು ಹೇಳ್ತಾರೋ ಅವರು ಒಪ್ಕೊಂಡು ಬರ್ತಾರೆ ಬಂದ್ಬಿಟ್ಟು ಅವರು ನಿನ್ನ ಮುಪ್ಪನ್ನ ನಾವು ನಿವಾರಿಸ್ತೀವಿ ಅಂತ ಹೇಳ್ತಾರೆ ಆ ಹೇಳಿದಾಗ ಆದ್ರೆ ಅವ್ರ ಮನಸ್ಸಲ್ಲಿ ಮಾತ್ರ ಸುಖನಿಯನ್ ಹೇಗಾದ್ರೂ ಪಡ್ಕೋಬೇಕು ಅಂತ ಇರುತ್ತೆ ಆ ಆಸೆ ಮಾತ್ರ ಇರುತ್ತೆ ಅದಕ್ಕೆ ಅವ್ರು ಏನ್ ಹೇಳ್ತಾರೆ ನೋಡು ನಾನು ಮೂರು ಜನರು ಈ ಒಂದು ಸರೋವರ ಇದೆ ಅದರಲ್ಲಿ ಮುಳುಗಿ ಹೇಳೋಣ ಎದ್ದಾಗ ನಿನ್ನ ಗಂಡ ಅವನಿಗೆ ಮುಪ್ಪು ಹೋಗಿ ಅವನು ಯುವಕ ಆಗಿರ್ತಾನೆ ನಮ್ ತರನೇ ಇರ್ತಾನ ನೀನು ಮೂರು ಜನದಲ್ಲಿ ನಿನ್ನ ಗಂಡನನ್ನ ಹುಡುಕ್ಕೊಂಡು ಆ ಹುಡುಕ್ಕೊಂಡ್ರೆ ನಿನಗೆ ಅವನ್ ಸಿಕ್ತಾನೆ ಎಂತ ವಿಷಮ ಪರೀಕ್ಷೆ ನೋಡಿ ಇದು ಇವ್ರಿಗೆ ಗೊತ್ತಾಗತ್ತೆ ಚಮನರಿಗೆ ಗೊತ್ತಾಗುತ್ತೆ ಆಗ ಚಮನ ಸುಕನ್ಯೆಗೆ ಒಂದು ಗುಟ್ಟು ಗುಟ್ ಹೇಳ್ಕೊಡ್ತಾರೆ ತನ್ನನ್ನ ಹೇಗೆ ಗುರುತಿಸ್ಬೋದು ಅಂತ ಅಶ್ವಿನಿ ದೇವತೆಗಳಿಗೆ ಅದು ಗೊತ್ತಾಗಿಲ್ಲ ಮೂರು ಜನರು ಅಲ್ಲೇ ಇದ್ದಂತ ಒಂದು ಸರೋವರದಲ್ಲಿ ಮುಳುಗಿ ಹೇಳ್ತಾರೆ ಎದ್ದಾಗ ಮೂರು ಜನ ಯುವಕರಾಗಿರ್ತಾರೆ ಅಶ್ವಿನಿ ದೇವತೆಗಳಷ್ಟೇ ಸುಂದರರಾಗಿರ್ತಾರೆ ಸುಖನೇ ಗೊತ್ತಿದ್ರಿಂದ ಅವರನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಆಗ ಸಂತೋಷದಿಂದ ಚವನ ಮಹರ್ಷಿಗಳು ಅವ್ರ ಜೊತೆ ಸಂಸಾರ ಮಾಡ್ತಾರೆ ಅಶ್ವಿನಿ ಕುಮಾರರು ಆಮೇಲೆ ಆತರ ಮುಂದೆ ಏನು ತೊಂದರೆ ಮಾಡೋದಿಲ್ಲ ಆದ್ರೆ ಚವನರು ಮಾತ್ರ ಇವರ ಒಂದು ಈ ದುಷ್ಟವಾದ ಆಲೋಚನೆ ಬಯಕೆ ಗೊತ್ತಿದ್ರೂ ತಮ್ಮ ಈ ಮುಪ್ಪನ್ನ ಕಳೆದು ಸಂಸಾರಕ್ಕೆ ಅಹ್ ಒಂದು ಸರಿಯಾದಂತ ಇದನ್ನ ಕೊಟ್ಟ ಅಲ್ವಾ ಯೋಗ್ಯತೆಯನ್ನ ಕೊಟ್ರಲ್ಲ ಅನ್ನೋ ದೃಷ್ಟಿಯಿಂದ ತಾವು ಕೊಟ್ಟಾಗಿ ಅವರಿಗೆ ಸೋಮಪಾನದ ಒಂದು ಗುಟ್ಟನ್ನು ಕೂಡ ಹೇಳ್ಕೊಡ್ತಾರೆ ಹೇಗೆ ದನೀಚಿ ಮಹರ್ಷಿಗಳ ಹತ್ರ ಹೋಗಿ ತಿಳ್ಕೊಂಡ್ವ ಯಜ್ಞದಲ್ಲಿ ಯಜ್ಞವೇ ಹಾಳಾಗೋಗಿದೆ ಅದರ ತಡೆ ಒಡೆದು ಹೋಗಿದೆ ಅದನ್ನ ಈ ಸರಿ ಮಾಡು ಅಂತ ಹೇಳಿ ಕಲಿಸ್ತಾರೆ ಮುಂದೆ ಅಹ್ ಅಶ್ವಿನಿ ದೇವತೆಗಳಿಗೆ ಮೊದಲ ಸೋಮಪಾನ ಸಿಗೋದು ಈ ಶರಿಯಾತಿ ಮಹಾರಾಜ ಮಾಡೋ ಯಾದದಿಂದಲೇ ಅಂತ ಹೇಳಿ ಮುಂದಿನ ಕಥೆಗಳು ಹೇಳತ್ರ ಹೀಗೆ ಸುಕನ್ಯೆ ತನ್ನ ಒಂದು ವ್ಯಕ್ತಿತನದಿಂದ ತನ್ನ ಒಂದು ಸದ್ಗುಣದಿಂದ ತನ್ನ ಬಹು ಜನರ ಹಿತಕ್ಕಾಗಿ ತನ್ನ ತಂದೆ ಅವನಿಗೆ ಹೆಸರು ಬರಬಾರ್ದು ಮಗಳಿಗಾಗಿ ತನ್ನ ಪ್ರಜೆಗಳನ್ನು ಅವನು ಸರಿಯಾಗಿ ನಡೆಸ್ಕೊಳ್ಲಿಲ್ಲ ಅವರಿಗೆ ಅನುಕೂಲ ಮಾಡ್ಕೊಡ್ಲಿಲ್ಲ ಅಂತ ಬರಬಾರ್ದು ಅನ್ನೋದಕ್ಕಾಗಿ ಅವಳು ಮುದುಕರಾಗಿದ್ರು ಜವನ ಮಹರ್ಷಿಗಳನ್ನ ಮದುವೆ ಮಾಡಿಕೊಂಡು ಆಮೇಲೆ ಒಳ್ಳೆಯ ಒಂದು ಫಲವನ್ನ ಪಡಿತಾಳೆ ಅನ್ನೋದನ್ನ ನಾವು ಈ ಕಥೆಯಲ್ಲಿ ನೋಡ್ಬೋದು ಇಷ್ಟು ಇವತ್ತಿನ ಇದು ಆ ಎರಡು ಕಥೆಗಳನ್ನ ಇವತ್ತು ಹೇಳಕ್ಕೆ ಆಯ್ತು ಈ ಸುಖನೆಯ ಕತೆ ಕೂಡ ವಿಶೇಷವಾಗಿದೆ ಹೀಗೆ ಒಂದು ಆರು ಏಳು ಜನ ಐದು ಮೂರು ಎರಡೈದು ಇರೋ ಏಳು ಜನ ವೇದಕಾಲದ ವೇದ ನಾರಿಯರ ವಿಶೇಷತೆಯನ್ನ ನಾವು ಇಲ್ಲಿ ಕಂಡಿದ್ದಾಯ್ತು ತಾವೆಲ್ಲಾರು ಕೂಡ ಮಳೆ ಬಂದ್ರು ಇವತ್ತು ಇಷ್ಟು ಜನ ಬಂದು ಕೇಳಿದಿರ ಬಹಳ ಸಂತೋಷ ಆಯ್ತು ಮುಂದೆ ಅವಕಾಶ ಸಿಕ್ಕಾಗ ಇದನ್ನೇ ವಿಸ್ತರಿಸಬೇಕು ಅಂದರೆ ವಿಸ್ತರಿಸೋಣ ಅಥವಾ ಬೇರೆ ಏನು ಯಾವ್ದಾದ್ರು ಒಂದು ವಿಷಯ ತಗೊಂಡು ಮಾತಾಡೋಣ ಅಂತ ಹೇಳಿದ ಇವತ್ತಿನ ಒಂದು ಉಪನ್ಯಾಸವನ್ನು